ಸಮಾನತೆ ಅನ್ನುವುದು ನಮ್ಮ ಮನೆಯಿಂದಲೇ ಪ್ರಾರಂಭ ಆಗಬೇಕು. ಅವಕಾಶ ಅನ್ನುವುದು ನಮ್ಮಿಂದಲೇ ಶುರು ಆಗಬೇಕು. ಅದನ್ನು ಅರ್ಥ ಮಾಡಿಕೊಂಡು ಮಹಿಳೆಯರಿಗಾಗಿ ವಿಶೇಷ ವ್ಯವಸ್ಥೆ ಮಾಡಿರುವ ಹಂಗ್ಯೋ ಗ್ರೂಪ್ ಹಾಗೂ ವ್ಯವಸ್ಥಾಪಕ ನಿರ್ದೇಶಕ ಪ್ರದೀಪ್ ಪೈ ಅವರಿಗೂ ಅಭಿನಂದನೆ ಸಲ್ಲಿಸುತ್ತೇನೆ ಎಂದು ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಅವರ ಧರ್ಮಪತ್ನಿ ಪುಷ್ಪಲತಾ ವೈದ್ಯ ಹೇಳಿದ್ದಾರೆ. ಮಹಿಳಾ ದಿನಾಚರಣೆಯ ಅಂಗವಾಗಿ ಮುರುಡೇಶ್ವರ ಹಾಗೂ ಭಟ್ಕಳದ ರೈಲ್ವೆ ನಿಲ್ದಾಣದಲ್ಲಿ ಮಹಿಳೆಯರಿಗಾಗಿ ಹಂಗ್ಯೋ ಐಸ್ ಕ್ರೀಮ್ ಕಂಪನಿ ವತಿಯಿಂದ ವಿಶ್ರಾಂತಿ ಕೊಠಡಿ ನಿರ್ಮಾಣ ಮಾಡಲಾಗಿದ್ದು, ಮುರುಡೇಶ್ವರ ವಿಶ್ರಾಂತಿ ಕೊಠಡಿಯನ್ನು ಉದ್ಘಾಟಿಸಿ ಅವರು ಮಾತನಾಡುತ್ತಾ, ಎಲ್ಲ ಮಹಿಳೆಯರಿಗೆ ಶುಭಾಶಯ ತಿಳಿಸಿ, ಮಹಿಳೆಯರಿಗಾಗಿ ವಿಶೇಷವಾದ ಆಸನದ ವ್ಯವಸ್ಥೆ ಹೊಂದಿರುವ ಕೊಠಡಿ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಇದರಿಂದ ಮಹಿಳೆಯರಿಗೆ ತುಂಬ ಅನುಕೂಲವಾಗಲಿದೆ. ದುಡ್ಡು ಎಲ್ಲರ ಹತ್ತಿರವೂ ಇರುತ್ತದೆ. ಆದರೆ ಸಮಾಜಕ್ಕೆ ಒಳ್ಳೆಯದು ಮಾಡಬೇಕು ಎಂಬ ಆಶಯದೊಂದಿಗೆ ಹಣ ಖರ್ಚು ಮಾಡುವವರು ತುಂಬ ವಿರಳ. ಆದರೆ ಹಂಗ್ಯೋ ಹಾಗೂ ಪ್ರದೀಪ್ ಪೈ ಅವರ ಸಾಮಾಜಿಕ ಕಾಳಜಿ ಮೆಚ್ಚುವಂಥದ್ದು ಎಂದರು. ಕೊಂಕಣ ರೈಲ್ವೆಯ senior regional traffic manager Dilip Bhat ಮಾತನಾಡಿ, ಇಂದಿನ ಮಹಿಳಾ ದಿನಾಚರಣೆಯ ಶುಭ ಸಂದರ್ಭದಲ್ಲಿ ಹಂಗ್ಯೋ ಐಸ್ ಕ್ರೀಮ್ ಕಂಪನಿ ವತಿಯಿಂದ ವ್ಯವಸ್ಥಾಪಕ ನಿರ್ದೇಶಕ ಪ್ರದೀಪ್ ಪೈ ಅವರು ಮಹಿಳಾ ಪ್ರಯಾಣಿಕರಿಗೆ ತುಂಬ ಅನುಕೂಲವಾಗುವ ಪ್ರತ್ಯೇಕ ಆಸನದ ಕೊಠಡಿ ನಿರ್ಮಾಣ ಮಾಡಿಕೊಟ್ಟಿರುವುದು ತುಂಬ ವಿಶೇಷ. ಆದ್ದರಿಂದ ಅವರಿಗೆ ಶುಭ ಹಾರೈಸಿ ಧನ್ಯವಾದ ತಿಳಿಸುತ್ತೇನೆ ಎಂದರು. ಕೊಂಕಣ ರೈಲ್ವೆಯ assistant commercial manager GD ಮೀನಾ ಮಾತನಾಡಿ, ಎಲ್ಲ ಮಹಿಳೆಯರಿಗೆ ಶುಭ ಕೋರುತ್ತಾ, ನಮ್ಮ ಕೊಂಕಣ ರೈಲ್ವೆ ನಿಲ್ದಾಣದಲ್ಲಿ ಮಹಿಳೆಯರಿಗಾಗಿ ಕೊಠಡಿ ವ್ಯವಸ್ಥೆ ಮಾಡಿಕೊಟ್ಟ ಹಂಗ್ಯೋ ಕಂಪನಿ MD Pradeep pi ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. ಭಟ್ಕಳದ ಮಹಿಳಾ ಕೊಠಡಿಯನ್ನು ಪ್ರದೀಪ್ ಪೈ ಅವರ ತಾಯಿ ವೀಣಾ ಜಿ ಪೈ ಅವರ ಅಮೃತ ಹಸ್ತದಿಂದ ಉದ್ಘಾಟಿಸಲಾಯಿತು. ಕಾರ್ಯಕ್ರಮದಲ್ಲಿ ಉದ್ಯಮಿ ರಾಜೇಶ್ ನಾಯ್ಕ್, ಸ್ಥಳೀಯ ಅನೇಕ ಮಹಿಳೆಯರು, ಕೊಂಕಣ ರೈಲ್ವೆ ಸಿಬ್ಬಂದಿಗಳು, ಹಂಗ್ಯೋದ ಹಿತೈಷಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಇಂದಿನ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಮತ್ತು ಇದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ಪುರುಷ ವರ್ಗದವರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಈ ದಿನದೊಂದು ಮಹತ್ತರವಾದ ದಿನದೊಂದು ಮಹತ್ತರವಾದಂಥ ಒಂದು ತೀರ್ಮಾನವನ್ನು ಕೈಗೊಂಡಿರೋದಕ್ಕೆ ಪ್ರದೀಪ್ ಪೈ ಸರ್ ಅವರಿಗೆ ಹಾಗೂ ಆಂಗ್ಲೋ ಗ್ರೂಪ್ಗೆ ನಾನು ಧನ್ಯವಾದಗಳನ್ನ ನಾನೆಲ್ಲ ಮಹಿಳೆಯರ ಪರವಾಗಿ ಅರ್ಪಿಸ್ತೇನೆ. ಸಮಾನತೆ ಅನ್ನೋದು ನಮ್ಮ ಮನೆಯಿಂದಲೇ ಶುರು ಆಗಬೇಕು. ಅವಕಾಶ ಅನ್ನೋದು ನಮ್ಮ ಮನೆಯಿಂದಲೇ ಶುರು ಮಾಡಬೇಕು. ಕೇವಲ ವೇದಿಕೆ ಮೇಲೆ ಭಾಷಣ ಮಾಡೋದ್ರಿಂದ ಸಮಾನತೆ ಲಭಿಸೋದಿಲ್ಲ ಅಥವಾ ಹೆಣ್ಮಕ್ಳಿಗೆ ಅವಕಾಶಗಳು ಸಿಗೋದಿಲ್ಲ. ಅದನ್ನು ಅರ್ಥ ಮಾಡ್ಕೊಂಡಂತಹ ಪ್ರದೀಪ್ ಪೈ ಸರ್ ಅವರು, ನಾನು ತುಂಬ ಸುಮಾರು ಸಲ ನೋಡಿದ್ದೇನೆ ಅವರಿಗೆ ಹತ್ರದಿಂದ. ಅವರ ಮಾತುಗಳಲ್ಲಿ ಆ ಕಾಳಜಿಯನ್ನು ನಾನು ಗಮನಿಸಿದ್ದೇನೆ. ಸೊ ಆ ಕಾಳಜಿಗೆ ನಮ್ಮೆಲ್ಲರ ಕಡೆಯಿಂದ ಒಂದು ಧನ್ಯವಾದಗಳನ್ನ ಸರ್ ನಾನು ಅರ್ಪಿಸಲೇಬೇಕು. ಸೊ ಆ ಕಾಳಜಿ, ಆ ಒಂದು ಅವಕಾಶನ ಅವರ ವೈಫ್ಗೆ, ಮೇಡಮ್ಗೆ ಮತ್ತು ಅವರ ಸೊಸೆಗೆ ಕೂಡ ಕೊಟ್ಟಿರೋದನ್ನು ನಾನು ನೋಡಿದ್ದೇನೆ, ಕೇಳಿದ್ದೇನೆ. ಮೇಡಮ್ ಕೂಡ ತುಂಬ independent, very lively women. So ಅವರಿಗೆ ಕೂಡ ನಾನು ಈ ಮೂಲಕ ಒಂದು ನಮ್ಮೆಲ್ಲ ಒಂದು ಮಹಿಳೆಯರಿಗೆ ಇನ್ಸ್ಪಿರೇಷನ್ ಆಗಿರೋದಕ್ಕೆ ನಾನು ಅವರಿಗೆ ಕೂಡ ಒಂದು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಮಹಿಳೆಯರ ಬಗ್ಗೆ ಥಿಂಕ್ ಮಾಡಿ ಇದೊಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ಸರ್ ಕೂಡ ಧನ್ಯವಾದಗಳನ್ನ ಹೇಳ್ತೇನೆ. ಎಷ್ಟೋ ಜನರ ಹತ್ರ ಹಣ ಇದೆ, ಯಾರ ಹತ್ರ ಹಣ ಇಲ್ಲ ಅಂತ ಇಲ್ಲ. ಹಣ ಇದ್ದವರೆಲ್ಲರಿಗೂ ಕೂಡ ಇಂತಹ ಒಂದು ಸಮಾಜಕ್ಕೆ ಏನ್ ಬೇಕು ಅಂತ ಅರ್ಥ ಮಾಡ್ಕೊಂಡು ಮಾಡುವಂತ ಕಾರ್ಯನ ಮಾಡೋರು ತುಂಬಾ ಕಡಿಮೆ. ಸೊ ಈ ತರದೊಂದು ಆಲೋಚನೆ ಮಾಡಿ ಒಂದು ಮಹಿಳೆಯರಿಗೆ ಒಂದು ರೀತಿ ಈ ತರ ಒಂದು ಮಾಡಿದ್ರೆ ಅಟ್ಲೀಸ್ಟ್ ಅವ್ರಿಗೆ ಒಂದು ಕೂತ್ಕೊಳ್ಳಿಕ್ಕೆ ಒಂದು ಪ್ರೈವೇಸಿ ಆಗಿರ್ಬೋದು, ಕೆಲವೊಮ್ಮೆ ಫೀಡಿಂಗ್ ಮಾಡೋ ತಾಯಂದ್ರಿಗಾಗಿರ್ಬೋದು, ತುಂಬ ಅನುಕೂಲ ಆಗ್ತದೆ. ಸೊ ಇಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿರೋದಕ್ಕೆ ಎಲ್ಲ ಪ್ರಯಾಣಿಕರ ಪರವಾಗಿ ಮತ್ತು ನನ್ನ ಮುರುಡೇಶ್ವರ ಎಲ್ಲ ನಾಗರಿಕರ ಪರವಾಗಿ ಮತ್ತು ನನ್ನೆಲ್ಲ ಮಹಿಳೆಯರ, ಅಕ್ಕ ತಂಗಿಯರ ಪರವಾಗಿ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೇನೆ ಸರ್. ಇಂತಹ ಒಂದು ಕಳಕಳಿಯ ಕಾರ್ಯ ಸದಾ ನಿಮ್ಮಿಂದ ನಾವು ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತೇವೆ. So thank you so much, sir.